Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ದೇವ್ರು ನೋಡೋದಕ್ಕೆ ತುಂಬ ಅಂದರೆ ತುಂಬ ನನಗೆ ಒಂದು ರೀತಿ ಖುಷಿ ಅನಿಸುತ್ತೆ. ಸೊ ಈಗ ಜಸ್ಟ್ ಪೂಜೆ ಮುಗಿಸ್ಕೊಂಡು ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಹೋಗಿಬಿಟ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ತುಂಬ ಅಂದರೆ ತುಂಬ ಲೇಟ್ ಆಗೋಯಿತು. ಟಿಫನ್ ಈಗ ಮಾಡ್ತಾಯಿರೋ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಒಂಬತ್ತು ಗಂಟೆ ಆಗೋಯಿತು. ಹಾಗಾಗಿ ಇವತ್ತು ಉಪ್ಪಿಟ್ಟು ಮಾಡೋಣ ಬೇಗನೆ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಲಂಚ್ ಬಾಕ್ಸಿಗೆ ನನ್ನ ಮಗನಿಗೆ ಉಪ್ಪಿಟ್ಟು ಕೊಟ್ಟು ಕಳಿಸ್ತಾ ಇಲ್ಲ, ಸಾಂಬಾರಿತ್ತು, ಸೊಪ್ಪಿನ ಸಾಂಬಾರಿತ್ತು. ಹಾಗಾಗಿ ಮತ್ತು ರೈಸ್ ಒಂದು ಮಾಡಿ ರೈಸು ಸಾಂಬಾರನ್ನ ಕೊಟ್ಟು ಕಳಿಸ್ತಾ ಇದ್ದೀನಿ. ಅದನ್ನು ತೊಗೊಂಡು ಹೋಗಿ ಅವನು ಊಟ ಮಾಡ್ತಾನೆ. ಅವನಿಗೆ ಏನಂದರೆ ಟಿಫನ್ಗಿಂತ ಅವನಿಗೆ ರೈಸು ಸಾಂಬಾರು ಅಂದರೆ ತುಂಬ ಇಷ್ಟ. ಮಧ್ಯಾಹ್ನ ಟೈಮಲ್ಲಿ ರೈಸು ಸಾಂಬಾರನ್ನ ತಿನ್ನೋದಕ್ಕೆ ಇಷ್ಟಪಡೋದು ಅವನು. ಅದರಲ್ಲಿ ಸೊಪ್ಪಿನ ಸಾಂಬಾರು ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಕೆಲವೊಬ್ಬರು ಮಕ್ಕಳು ಸೊಪ್ಪಿನ ಸಾಂಬಾರು ಅಂದರೆ ಇಷ್ಟಪಡಲ್ಲ, ತುಂಬ ಸೊಪ್ಪಿರುತ್ತೆ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ನನ್ನ ಮಗ ಅದಕ್ಕೆ ಅಪೋಸಿಟು. ಅವನಿಗೆ ಸೊಪ್ಪಿನ ಸಾಂಬಾರು ಅಂದರೆ ಸೊಪ್ಪು ಜಾಸ್ತಿ ಇರಬೇಕು, ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಹಾಗಾಗಿ ಜಾಸ್ತಿ ಸೊಪ್ಪಿನ ಸಾಂಬಾರನ್ನೇ ನನ್ನ ಮನೇಲಿ ಮಾಡೋದು. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಲ್ವ. ಹಾಗಾಗಿ ಈಗ ನನ್ನ ಮಗಳಿಗೆ ಶಿರಪ್ ಹಾಕಬೇಕಿತ್ತು. ನೋಡಿ ಅವಳು ಎಷ್ಟು ಕಾಡಿಸ್ತಾಳೆ ಅಂದರೆ ಶಿರಪ್ ಹಾಕೋದಕ್ಕೆ ತುಂಬ ಅಂದರೆ ತುಂಬ ಕಾಡಿಸ್ತಾಳೆ. ಶಿರಪ್ ಕುಡಿಸೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಅವಳಿಗೇನೆಂದರೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಅವಳು ಜಾಸ್ತಿ ಗಲಾಟೆ ಮಾಡಲ್ಲ, ತಲೆಹರಟೆ ಮಾಡಲ್ಲ, ಸುಮ್ಮನೆ ಇರ್ತಾಳೆ. ಸುಮ್ಮನೆ ಶಿರಪ್ ಕುಡಿತಾಳಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋದಕ್ಕಂತ ಇಟ್ಟಿದ್ದೀನಿ. ನಮ್ಮ ಮನೆಯವರು ಈಗ ತಾನೇ ಬಂದರು, ಕೆಲಸದಿಂದ ಬಂದುಬಿಟ್ಟು ಸ್ವಲ್ಪ ಊಟ ಮಾಡಿಕೊಂಡು ಹಾಗೆ ಒಂಚೂರು ರೆಸ್ಟ್ ಮಾಡ್ತಾ ಇದ್ದಾರೆ. ತುಂಬ ಬಿಸಿಲಿದೆ ಅಲ್ಲ, ಹಾಗಾಗಿ ಹೊರಗಡೆ ಹೋಗೋದಕ್ಕೂ ಕೂಡ ಆಗೋದಿಲ್ಲ, ಮನೆ ಒಳಗಡೆ ಕೂರೋದಕ್ಕೂ ಕೂಡ ಆಗೋದಿಲ್ಲ, ಅಷ್ಟು ಸೆಕೆ ನಮ್ಮ ಮನೇಲಿ ಮಾತ್ರ. ಈ ಬೇಸಿಗೆಗಾಲ ಬಂತು ಅಂದರೆ ಯಾಕಾದರೂ ಈ ಬೇಸಿಗೆಗಾಲ ಬರುತ್ತಪ್ಪ ಅನ್ನೋ ಥರ ಆಗಿಬಿಡುತ್ತೆ. ಡೇ ಫುಲ್ ನಾವು ಹೊರಗಡೆನೇ ಕಳೀತೀವಿ, ಒಳಗಡೆ ಇರೋದೇ ಇಲ್ಲ ನಾವು. ಟೈಮ್ ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಯಿತು ಅಂದರೆ ಹೊರಗಡೆನೇ ಕುತ್ಕೊಂಡ್ಬಿಡ್ತೀವಿ. ಸಂಜೆ ಒಂದು ಮೂರು ನಾಲ್ಕು ಗಂಟೆ ಆಗೋವರೆಗೂ ಕೂಡ ಹೊರಗಡೆನೇ ಇರ್ತೀವಿ, ಅಷ್ಟು ಸೆಕೆ ಅನಿಸುತ್ತೆ. ಮನೆ ಮೇಲೆ ಗರಿ ತಗೊಂಬಂದು ಹಾಕ್ಕೋಬೇಕು, ನೋಡಬೇಕು. ಯಾಕಂದರೆ ಇವಾಗ ಜಾಸ್ತಿ ಹೊಜಿ ಇರೋಂಥದ್ದನ್ನು ಹಂಚಿನ ಮೇಲೆ ಹಾಕಿದರೂ ಕೂಡ ಅದು ಸೀಳೋ ಅಂಥ ಚಾನ್ಸಸ್ ಇರುತ್ತೆ. ಮನೆ ತುಂಬ ಸೋರ್ತಾ ಇದೆಯಲ್ಲ, ಹಾಗಾಗಿ ಅದನ್ನು ಕೂಡ ನೋಡಿಕೊಂಡು ಹಾಕ್ಕೋಬೇಕು. ಇಲ್ಲಿ ನನ್ನ ಮಗಳ ಜೊತೆ ಆಟಾಡ್ಕೊಂಡು ಅವಳಿಗೆ ಮುದ್ದು ಮಾಡಿಕೊಂಡು ಕುತ್ಕೊಂಡಿದ್ದೀನಿ. ಅವಳಿಗೆ ಯಾಕೋ ಸ್ವಲ್ಪ ಬೆಳಗ್ಗೆಯಿಂದನೂ ಕೂಡ ಸ್ವಲ್ಪ ಶೀತ ಜಾಸ್ತಿ ಆಗಿಬಿಟ್ಟಿತ್ತು. ಮೂಗೆಲ್ಲ ಕಟ್ಟಿದಂಗೆ ಆಗೋದು, ಉಸಿರಾಡೋದಕ್ಕೆ ಪ್ರಾಬ್ಲಮ್ ಆಗೋದು, ಹಂಗೆಲ್ಲ ಆಗ್ತಾಯಿತ್ತು. ಹಾಗಾಗಿ ಇವಾಗ ಶಿರಪ್ ಹಾಕಿದ್ದೀನಿ. ಶಿರಪ್ ಕುಡಿದು ಸ್ವಲ್ಪ ಹೊತ್ತು ಮಲ್ಕೊಳ್ಳಮ್ಮ ಅಂತಂದೇಳಿ ನೋಡಬೇಕು, ಮಲ್ಕೊತಾಳೋ ಇಲ್ವೋ ಗೊತ್ತಿಲ್ಲ. ಹಾಗೆ ಇವತ್ತು ಲೈವ್ ಕೂಡ ಮಾಡಿದೆ, ತುಂಬ ಖುಷಿಯಾಯಿತು. ತುಂಬ ದಿನ ಆದಮೇಲೆ ಲೈವ್ ಮಾಡಿದ್ದು ನಾನು.
ನಾನಿಲ್ಲಿ ಏನು ನೋಡ್ತಾ ಇದ್ದೀನಿ ಅಂದರೆ ಮಿರರಲ್ಲಿ ನನ್ನ ಹೇರ್ ನೋಡ್ತಾ ಇದ್ದೀನಿ, ಲೆಂತು ಬೆಳೆದಿದೆಯೋ ಇಲ್ವೋ ಅಂತ ಹೇಳಿ. ಯಾಕಂದರೆ ಮತ್ತೆ ರೀಸೆಂಟಾಗಿ ಮತ್ತೆ ನಾನು ಹೇರ್ ಕಟ್ ಮಾಡಿಕೊಂಡೆ, ಹಾಗಾಗಿ ಬೆಳೆದಿದೆಯೋ ಇಲ್ಲ ಅಂತ ಹೇಳಿ ಚೆಕ್ ಮಾಡಿಕೊಂಡೆ. ಪರವಾಗಿಲ್ಲ, ಸ್ವಲ್ಪ ಬೆಳೆದಿದೆ. ನಾವು ಇವತ್ತು ಮಾದ್ಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ಮಾದ್ಲಿ ಎಲ್ಲ ಆಲ್ಮೋಸ್ಟ್ ಆಯಿತು, ಎಲ್ಲ ಚಪಾತಿ ಎಲ್ಲ ಉದ್ದಿ ಅದೆಲ್ಲ ನೀಟಾಗಿ ಈ ಥರ ಪೌಡ್ರು ಥರ ಒಂಥರ ತರಿ ತರಿಯಾಗಿ ಪೌಡ್ರು ಥರ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ಸ್ವಲ್ಪ ಗಾಳಿಗೆ ಆರೋದಕ್ಕೆ ಬಿಟ್ಟಿದ್ದೀವಿ. ಬೆಲ್ಲ ಎಲ್ಲ ಮಿಕ್ಸ್ ಮಾಡಬೇಕಲ್ಲ, ಹಾಗಾಗಿ ಗಾಳಿಗೆ ಆರೋದಕ್ಕಂತ ಹೇಳಿ ಬಿಟ್ಟಿದ್ದೀನಿ. ಇದು ನಮ್ಮ ನಾಳೆ ಕೊಟ್ಟೂರು ತೇರಿದೆಯಲ್ಲ, ಅದಕ್ಕೋಸ್ಕರ ಮಾದ್ಲಿ ಮಾಡ್ತಾ ಇರೋದು ಮನೆಯಲ್ಲಿ. ಫಸ್ಟ್ ಟೈಮ್ ಮದುವೆ ಆಗಿ ಒಂದು ಒಂಬತ್ತು ವರ್ಷದ ಮೇಲೆ ಫಸ್ಟ್ ಟೈಮ್ ನಮ್ಮ ಮನೇಲಿ ಈ ಕೆಲಸನ ನಾನು ಮಾಡ್ತಾ ಇರೋದು. ಖುಷಿ ಆಗ್ತಾಯಿದೆ, ಒಂದು ಕಡೆ ಬೇಜಾರು ಕೂಡ ಇದೆ. ಏನು ಮಾಡೋದು, ಸಿಚುವೇಶನ್ಸ್ ಎಲ್ಲ ನಾವು ಅಂದ್ಕೊಂಡಂಗೆ ಇರೋದಿಲ್ಲಲ್ಲ. ಸೊ ಹೇಗೆ ಬರುತ್ತೋ ಹಾಗೆ ನಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಏನು ತಲೆ ಕೆಡಿಸ್ಕೋತಾ ಇಲ್ಲ. ಬಟ್ ಈ ದಿನ ಬಂದಾಗ ತುಂಬ ಬೇಜಾರಾಗುತ್ತೆ. ಅರ್ಥ ಆಗಿರ್ಬೋದು ಏನಕ್ಕಂತ ಹೇಳಿ. ಒಂಬತ್ತು ವರ್ಷ ಆಯಿತು, ಒಂಬತ್ತು ವರ್ಷ ಆದ್ರೂ ಇನ್ನೂ <laughs> ನಮ್ಮ ಲೈಫ್ ಅನ್ನೋದು ಇದೇ ಥರ ಇದೆ. ಪರವಾಗಿಲ್ಲ, ನೋಡೋಣ ದೇವರು ನಮ್ಮನ್ನು ಹೇಗೆ ನಡ್ಸ್ಕೊಂಡು ಹೋಗ್ತಾನೆ ನಡ್ಸ್ಕೊಂಡು ಹೋಗಲಿ. ಇವಾಗ ನಾವು ಏನು ಚೆನ್ನಾಗಿಲ್ಲ ಅಂತಂದೇನಿಲ್ಲ, ಅಥವಾ ನಮಗೇನು ಕಷ್ಟ ಆಗಿದೆ ಅಂತಂದೇನಿಲ್ಲ, ನಮಗೆಲ್ಲ ಚೆನ್ನಾಗಿದ್ದೀವಿ. ನಾವು ಕೈ ದೇವ್ರ ದಯದಿಂದ ಏನೂ ಪ್ರಾಬ್ಲಮ್ ಇಲ್ಲ ನಮಗೆ, ಆರಾಮಾಗೇ ಇದ್ದೀವಿ. ಮಕ್ಕಳು ಕೂಡ ಚೆನ್ನಾಗೇ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಈ ಒಂದು ದಿನ ಅಂತ ಬಂದಾಗ, ಸ್ಪೆಷಲ್ ಡೇ ಅಂತ ಬಂದಾಗ ಸ್ವಲ್ಪ ಏನಾದರೂ ಒಂದು ಎಮೋಷ್ನಲ್ ಆಗ್ತೀವಲ್ವ, ಅದೇ ರೀತಿಯೇ ಅಷ್ಟೇ, ಮತ್ತೇನಿಲ್ಲ. ಇವಾಗ ನನ್ನ ಮಗಳ ಜೊತೆ ತರಲೆ ಕೆಲಸ ಮಾಡಿಕೊಂಡು ನಾನು ಕೂಡ ಅವಳ ಜೊತೆ ಮಗು ಆಗಿಬಿಡೋದೆ. ಒಂದು ರೀತಿ ನಮಗೆ ಮೋಟಿವೇಟ್ ಮಾಡೋದೇ ಇವರು. ನಾವೇನಾದರೂ ಸ್ವಲ್ಪ ಬೇಜಾರಾಗಿದ್ದಾಗ ಅಥವಾ ಸ್ವಲ್ಪ ಏನಾದರೂ ಡಲ್ ಆದರೆ ಸಾಕು, ಮಮ್ಮಿ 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 ಅಂತ ಹೇಳಿ ಬಂದುಬಿಡ್ತಾಳೆ. ಆಮೇಲೆ ಅವಳ ಜೊತೆ ಮಾತಾಡಿಕೊಂಡು ಎಲ್ಲ ಮರ್ತು ಬಿಡ್ತೀವಿ. ಹಾಗೆ ಇವತ್ತು ಇವತ್ತಲ್ಲ, ಇದು ಮಡಕೆ ತೊಗೊಂಬಂದಿದ್ದು ಯಾವಾಗಂದರೆ ಬ್ರಹ್ಮರಂಗೆ ಅಮ್ಮ ಹಾಕಿತ್ತಲ್ವ, ಆವಾಗ ಮಡಕೆ ತೊಗೊಂಬಂದಿದ್ವಿ. ಇವಾಗ ಬಿಸಿಲೆಲ್ಲ ತುಂಬ ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ ಮಡಿಕೆಯಲ್ಲಿ ನೀರು ತುಂಬಿಟ್ಟಿರ್ತೀನಿ. ಇವಾಗ ನಮ್ಮ ಮನೆಯವರು ಮಧ್ಯಾಹ್ನ ಬಂದ್ರಲ್ಲ ಊಟಕ್ಕೆ, ಹಾಗಾಗಿ ಫಸ್ಟು ಅವರಿಗೆ ನೀರು ಕೊಡ್ತಾಯಿದ್ದೀನಿ. ಅದರಲ್ಲಿ ತಣ್ಣಗಿರುತ್ತೆ ನೀರು ಕುಡಿಯೋದಕ್ಕೆ ಅಂತ ಹೇಳಿ, ಚೆನ್ನಾಗಿರುತ್ತೆ ನೀರು ಅದು ಕುಡಿಯೋದಕ್ಕೆ. ಯಾಕಂದರೆ ಸ್ವಲ್ಪ ಒಂದು ರೀತಿ ನಾರ್ಮಲಾಗಿ ನಮ್ಮ ಮನೇಲಿ ನೀರು ಹೆಂಗಿರುತ್ತೆ ಅಂದರೆ ತುಂಬ ಬಿಸಿ ಬಿಸಿ ಇರುತ್ತೆ ಬೇಸಿಗೆಗಾಲದಲ್ಲೆಲ್ಲ. ಈ ಮಡಿಕೇಲಿ ನೀರು ಕುಡಿದ್ರೆ ಒಂದು ರೀತಿ ತಂಪು ಅಂತ ಅನಿಸುತ್ತೆ, ಫ್ರಿಜ್ಜಲ್ಲಿರೋ ನೀರು ಕುಡ್ದಂಗೆ ಅಂತ ಫೀಲ್ ಆಗುತ್ತೆ. ನಮ್ಮ ಮನೇಲಿ ಇರೋಂಥ ಮಿನಿ ಫ್ರಿಜ್ ಅಂತ ಹೇಳ್ಬೋದು ಇದು, ಹಳೇ ಕಾಲದ ಮಿನಿ ಫ್ರಿಜ್ ಇದು ನಮ್ಮ ಮನೆಯಲ್ಲಿ. ದೊಡ್ಡದು ತರಬೇಕಂತ ಅಂದ್ಕೊಂಡಿದ್ದೀವಿ, ಫ್ರಿಜ್ಜಲ್ಲ ಮಡಿಕೆ ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಯಾಕಂದರೆ ಬೇಸಿಗೆಗಾಲ ಬಂತು ಅಂದರೆ ತುಂಬ ನೀರು ಕುಡಿಯೋಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ ನಮ್ಮ ಮನೆಯಲ್ಲಿ. ಹಾಗಾಗಿ ಮಡಿಕೆ ತಂದಿಟ್ಕೊಂಡ್ರೆ ಸ್ವಲ್ಪ ತಣ್ಣಗಿರುತ್ತಲ್ವ, ಮಕ್ಕಳು ಕೂಡ ಕುಡೀತಾರೆ. ಈಗ ಮತ್ತೆ ಸಮ್ಮರ್ ಹಾಲಿಡೇಸ್ ಬಂತು ಅಂದರೆ ಅಜಯ್ ಕೂಡ ಮನೇಲಿರ್ತಾನೆ. ಈ ಟೈಮಲ್ಲಿ ನಾವು ಜಾಸ್ತಿ ನೀರು ಕೂಡ ನಾವು ಕುಡಿಬೇಕು, ಮಕ್ಕಳಿಗೂ ಕೂಡ ಕುಡಿಸ್ಬೇಕು. ಅದಕ್ಕೋಸ್ಕರ ಅದನ್ನ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಇದರಲ್ಲೊಂದು ಮೇಂಟೈನ್ ಮಾಡ್ತಾ ಇದ್ದೀನಿ. ಮ ಏನು ಬೇಸಿಗೆಗಾಲ ಬಂತು ಅಂದರೆ ಇದಕ್ಕೆಲ್ಲ ರೇಟ್ ಜಾಸ್ತಿ ಹೈ ಆಗಿಬಿಟ್ಟಿರುತ್ತೆ ನಮ್ಮೂರಲ್ಲಿ, ಎಲ್ಲ ಕಡೆಯೂ ಅಷ್ಟೇ. ನೋಡಿ ತಂದ್ಕೋಬೇಕು, ಎಷ್ಟೇ ಜಾಸ್ತಿ ಇದ್ದರೂ ಕೂಡ ತಂದ್ಕೊಳ್ಳೇಬೇಕು ನಮಗೆ. ಇವಾಗ ಹೊರಗಡೆ ಬಂದು ಕುತ್ಕೊಂಡ್ಬಿಟ್ವಿ ನಾವಂತರೂ, ಸಾಕಪ್ಪ ಸಾಕು ಅನ್ನೋ ಥರ ಆಗ್ಬಿಡ್ತು. ಒಳಗಡೆ ಕುತ್ಕೊಂಡು ಕುತ್ಕೊಂಡು ಅಷ್ಟೊಂದು ಸೆಕೆ ಆಗ್ತಾಯಿತ್ತಾ, ಮತ್ತು ಹೊರಗಡೆ ಬಂದು ಕುತ್ಕೊಂಡಿದ್ದೀವಿ. ಅದರಲ್ಲಿ ಏನಂದರೆ ಬೇಸಿಗೆಗಾಲದಲ್ಲಿ ನಮ್ಮ ಮನೇಲಿ ನೀರು ತುಂಬ ಖರ್ಚಾಗುತ್ತೆ, ಸಖತ್ ಖರ್ಚು. ಒಂದು ದಿನಕ್ಕೆ ಒಬ್ಬೊಬ್ಬರೇ ಎರಡೆರಡು ಸಲ ಸ್ನಾನ ಮಾಡ್ತಾರೆ. ಬೆಳಗ್ಗೆ ಒಂದು ಸಲ ಮಾಡ್ತಾರೆ ಮತ್ತು ಮಧ್ಯಾಹ್ನ ಒಂದು ಸಲ ಮಾಡ್ಕೊಂಡ್ಬಿಡ್ತಾರೆ. ತುಂಬ ಬಿಸಿಲಿರುತ್ತಲ್ವ, ಹಾಗಾಗಿ ಮಧ್ಯಾಹ್ನನೂ ಕೂಡ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡ್ಬಿಡ್ತಾರೆ. ಬೇಗ ನೀರು ನೀರು ಕೂಡ ಖಾಲಿಯಾಗಿಬಿಡುತ್ತೆ. ಮತ್ತು ನೀರು ಕೂಡ ಇವಾಗ ಲೇಟಾಗೆಲ್ಲ ಬಿಡ್ತಾರಲ್ವ, ಹಾಗಾಗಿ ಹಿಂದ್ಗಡೆ ನಮ್ಮ ಮನೆ ಹಿಂದ್ಗಡೆ ನೀರು ಬಿಟ್ಟಿದ್ದರು. ಅದಕ್ಕೆ ಅಮ್ಮ ಅಲ್ಲೋಗಿದ್ದಾರೆ ನೀರು ತರೋಣ ಅಂತ ಹೇಳಿ. ನಾನು ಕೂಡ ಹೋಗೋಣ ಅಂದ್ಕೊಂಡೆ, ಬಟ್ ಭ್ರಮರಂಗೆ ಹುಷಾರಿಲ್ಲಲ್ಲ, ಅದಕ್ಕೋಸ್ಕರ ಅಮ್ಮ ಬೇಡ ನೀನು ಇಲ್ಲೇ ಇರು, ಯಾಕೋ ಅವಳು ನಿನ್ನ ಕೈ ಬಿಡ್ತಾಯಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಕೂಡ ಸುಮ್ಮನೆ ಹೊರಗಡೆ ಕೂತಿದ್ದೀನಿ. ಅಮ್ಮ ಹೋಗಿದ್ದಾರೆ, ಅಮ್ಮ ಬರೋದನ್ನೇ ಕಾಯ್ತಾ ಇದ್ದೀನಿ. ಬಂದಮೇಲೆ ನೀರು ಒಳಗಡೆ ತೊಗೊಂಡು ಹಾಕಬೇಕು. ಅಂದರೆ ಪಕ್ಕದಲ್ಲೇ ಮನೆ ಬೀಳ್ಸಿದಾರಲ್ವ, ಅಲ್ಲಿಂದ ಹೋಗೋದಕ್ಕೆ ಅಂದರೆ ಒಂದು ಮನೆ ಬಿಟ್ಟು ಸೆಕೆಂಡ್ ಎರಡನೇ ಮನೆಗೇ ಮನೆ ಬೀಳ್ಸಿದ್ದಾರೆ. ಅಲ್ಲಿಂದ ಹೋದ್ರೇ ಹಿಂದ್ಗಡೆ ನಾವು ಹೋಗ್ತೀವಿ. ಅದಕ್ಕೋಸ್ಕರ ಅಮ್ಮ ಇಲ್ಲೇ ಅಲ್ವಾ ತಗೊಂಬರ್ತೀನಿ, ನೀನು ಇಲ್ಲಿರು ಅಂತ ಹೇಳ್ಬಿಟ್ಟು ನನ್ನನ್ನು ಹೊರಗಡೆ ಕೂರಿಸಿ ಹೋಗಿದ್ದಾರೆ. ನಾನು ಹೊರಗಡೆ ಕೂತ್ಕೊಂಡು ನನ್ನ ಮಗಳನ್ನ ವೇಟ್ ಕರ್ಕೊಂಡು ಕೂತ್ಕೊಂಡಿದ್ದೀನಿ. ಯಾವಾಗ ಮಳೆ ಬರುತ್ತಪ್ಪ ಅನ್ನೋ ಥರ ಆಗಿಬಿಟ್ಟಿದೆ ನನಗಂತೂ. ಯಾಕಂದರೆ ಅಷ್ಟೊಂದು ಹಿಂಸೆ ಅನಿಸುತ್ತೆ ಈ ಬೇಸಿಗೆಗಾಲ ಬಂದ್ರೇ ತುಂಬ ಹಿಂಸೆ ಆಗುತ್ತೆ ನಮಗೆ. ಸಖತ್ ಅಂದರೆ ಸಖತ್, ಹೇಳೋದಕ್ಕಾಗಲ್ಲ ಅಷ್ಟೊಂದು ಹಿಂಸೆ. ಯಾರಾದರೂ ನನ್ನ ರಿಲೇಟಿವ್ಸ್ ಯಾರಾದರೂ ಬಂದುಬಿಟ್ರೆ ಒಂದು ದಿನವೂ ಇರಲ್ಲ ಅವರು, ಮಧ್ಯಾಹ್ನಕ್ಕೆ ಓಡೋಗ್ಬಿಡ್ತಾರೆ. ಮಧ್ಯಾಹ್ನದ ಬಿಸಿಲು ನೋಡಿಬಿಟ್ಟೆ ಆ ರೇಂಜಿಗಿರುತ್ತೆ ನಮ್ಮ ಮನೆಯಲ್ಲಿ. ಇವಾಗ ಅಮ್ಮ ನೋಡಿ ಎಷ್ಟೊಂದು ನೀಟಾಗೆಲ್ಲ ಕ್ಲೀನ್ ಮಾಡಿ, ಒಲೆ ಎಲ್ಲ ಸಾರಿಸಿ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದಾರೆ. ಮತ್ತು ಅಮ್ಮ ನೀರು ತೊಗೊಂಬಂದರು ನೋಡಿ, ನೀರನ್ನ ಹಾಕ್ತಾಯಿದ್ರು. ನಾನು ಅದಕ್ಕೆ ಅದನ್ನ ಒಳಗಡೆ ತೊಗೊಂಡೋಗಿ ಇಕ್ತಾಯಿದ್ದೆ. ಒಳಗಡೆಯೂ ಕೂಡ ಹಾಕ್ಬೇಕಿತ್ತ, ಅದಕ್ಕೋಸ್ಕರ ಅಮ್ಮ ಅದನ್ನು ಒಳಗಡೆ ತೊಗೊಂಡೋಗಿ ಇಡು ಅಂತ ಹೇಳಿದ್ರು. ಹಾಗಾಗಿ ಮತ್ತು ಒಳಗಡೆ ತೊಗೊಂಡೋಗಿ ಇಡ್ತಾಯಿದ್ದೀನಿ. ಇದು ನಮ್ಮ ಕ್ಯಾಮ್ರಾಮ್ಯಾನ್, ನಮ್ಮ ಕ್ಯಾಮ್ರಾಮ್ಯಾನ್ ಭ್ರಮರ ಅವರು ಶೂಟ್ ಮಾಡಿರೋಂಥ ವೀಡಿಯೋ ಇದು. ಅವಳು ಅಮ್ಮ ನಾನು ವೀಡಿಯೋ ಮಾಡ್ತೀನಮ್ಮ, ನೀನು ಕೆಲಸ ಮಾಡ್ತಿರ್ತೀಯಲ್ಲ ಅಂತ ಅಂದ್ಲು. ಸರಿ ಆಯ್ತಮ್ಮ ಮಾಡು ಅಂತ ಕೊಟ್ಟಿರೋದಕ್ಕೆ ಹೇಗೇಗೋ ಮಾಡಿದ್ದಾಳೆ.
ಏನೋ ಪಾಪ ಅವಳಿಗೆ ಬಂದಂಗೆ ಏನೋ ಮಾಡಿದಾಳೆ, ಏನೂ ಮಾಡೋದಕ್ಕಾಗಲ್ಲ. ಸೊ ಅವಳು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅಮ್ಮ ವೀಡಿಯೋಸ್ ಮಾಡ್ತಾರೆ, ಅದರಿಂದ ಅಮೌಂಟ್ ಬರುತ್ತೆ, ನನಗೆ ಅಮ್ಮ ಏನಾದರೂ ಕೊಡಿಸ್ತಾರೆ ಅನ್ನೋದು ಅವ್ರಿಗೂ ಕೂಡ ಇವಾಗ ಮೈಂಡಲ್ಲಿ ಬರ್ತಾ ಇದೆ. ಹಾಗಾಗಿ ಪಾಪ ನನ್ನ ವೀಡಿಯೋಸ್ಗೆಲ್ಲ ಹೆಲ್ಪ್ ಮಾಡ್ತಾರೆ. ನಾನು ಸುಮ್ಮನೆ ಕೂತಿದ್ರೆ ಅವರೇ ವೀಡಿಯೋಸ್ನ ಶೂಟ್ ಮಾಡಿಕೊಡೋದು ಹಾಗೆಲ್ಲ ಮಾಡ್ತಾ ಇದ್ದಾರೆ. ಒಂಚೂರು ಚೂರು ನನ್ನ ಕೆಲಸಗಳಿಗೂ ಕೂಡ ಅವರು ಇಂಪಾರ್ಟೆಂಟ್ ಕೊಡ್ತಿದ್ದಾರೆ. ಮತ್ತು ನನಗೆ ವೀಡಿಯೋಕ್ಕೆಲ್ಲ ಎನ್ಕರೇಜ್ ಮಾಡ್ತಾ ಇದ್ದಾರೆ ನನ್ನ ಮಕ್ಕಳು. ಇವಾಗ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು, ಯಾಕಂದರೆ ನಾನು ಈಗ ಮುಂದಕ್ಕೆ ಹೋದರೆ ಸಾಕು ನನ್ನ ಮಗಳು ನನ್ನ ಹಿಂದೆಯೇ ಓಡಿ ಬಂದುಬಿಡ್ತಾಳೆ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದುಬಿಡ್ತಾಳೆ. ಬಿಸಿಲು ಕೂಡ ತುಂಬ ಜಾಸ್ತಿ ಇದೆಯಲ್ಲ, ಮತ್ತು ಅಜಯ್ ಮನೇಲಿ ಇದ್ದಿದ್ದರೆ ಅಜಯ್ ಜೊತೆ ಇರ್ತಾಯಿದ್ಲು. ಅಜಯ್ ಸ್ಕೂಲಿಗೆ ಹೋಗಿರೋದ್ರಿಂದ ಅವಳು ನನ್ನ ಹಿಂದೆಯೇ ಓಡಿ ಬಂದುಬಿಡ್ತಾಳೆ. ಮತ್ತು ಅಮ್ಮ ಬೈತಾರೆ ನನಗೆ, ಫಸ್ಟೇ ಅವಳಿಗೆ ಹುಷಾರಿಲ್ಲ ಮತ್ತು ಬಿಸಿಲಲ್ಲೆಲ್ಲ ಓಡಾಡಿಸ್ತಿದ್ದೀಯಲ್ಲ ಅಂತ ಹೇಳ್ಬಿಟ್ಟು ತುಂಬ ಬೈತಾರೆ. ನನಗಿಂತ ಜಾಸ್ತಿ ನನ್ನ ಮಕ್ಕಳ ಮೇಲೇ ಅಮ್ಮಂಗೆ ಇವಾಗ ಜಾಸ್ತಿ ಕಾನ್ಸಂಟ್ರೇಷನ್ನು, ಸ್ವಲ್ಪ ಪ್ರೀತಿ ಜಾಸ್ತಿ ಆಗಿಬಿಟ್ಟಿದೆ. ನನ್ನ ಮೇಲೂ ಇದೆ, ಬಟ್ ಏನಂದರೆ ಇವಾಗ ಮೊಮ್ಮಕ್ಕಳಲ್ವಾ ಮೇನು, ಸೊ ಮೊಮ್ಮಕ್ಕಳ ಮೇಲೇ ಪ್ರೀತಿ ಜಾಸ್ತಿ. ನೋಡಿ ನಾನು ಬಂದುಬಿಟ್ರೆ ಸಾಕು ಹಂಗೆ ಓಡಿ ಬಂದುಬಿಟ್ಟಿದ್ದಾಳೆ. ಕಾಲು ಸುಡ್ತಾ ಇದೆ ಅಮ್ಮ ಅಂತಂದರೂ ಕೇಳಿದ್ರು ಕೇಳ್ತಾ ಇಲ್ಲ. ಸಖತ್ತಂದ್ರೆ ಸಖತ್ ಸುಡ್ತಾ ಇದೆ ಕಾಲು, ನಿಲ್ಲೋದಕ್ಕೆ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ಸುಡ್ತಾ ಇದೆ. ರೋಡಲ್ಲೇ ಏನಾದರೂ ಒಂದು ದೋಸೆ ಹಾಕ್ಬಿಟ್ರೆ ದೋಸೆ ಆಗಿಬಿಡುತ್ತೆ, ಆ ರೇಂಜಿಗಿದೆ. ಇನ್ನು ಬೇಸಿಗೆಗಾಲ ಇನ್ನೂ ಫುಲ್ ಸ್ಟಾರ್ಟ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗಿದೆ. ಆವಾಗಲೇ ಸಾಕಪ್ಪ ಸಾಕು ಅನ್ನೋ ರೇಂಜಿಗೆ ಆಗ್ಬಿಟ್ಟಿದ್ದೀನಿ ನಾನಂತೂ. ಇನ್ನೂ ಬೇಸಿಗೆಗಾಲ ಸ್ಟಾರ್ಟ್ ಆಗಿಬಿಟ್ರೆ ಮುಗ್ದೋಯ್ತು ನನ್ನ ಕತೆ. ಏನು ಮಾಡೋದು, ಏನೂ ಮಾಡೋ ಹಾಗಿಲ್ಲ. ಇಲ್ಲಿ ನೋಡಿ ನನ್ನ ಮಗಳು ಎಷ್ಟು ಚೆನ್ನಾಗಿ ವೀಡಿಯೋಸ್ ಮಾಡ್ತಾ ಇದ್ದಾಳೆ ಅಂದರೆ, ಓಡಿ ಬರೋದು ಓಡೋಗೋದು ಓಡಿ ಬರೋದು ಓಡೋಗೋದು ಈ ಥರ ಮಾಡ್ತಾಯಿದ್ಲು. ಅಮ್ಮ ಹಾಯ್ ಹೇಳಮ್ಮ ಅಂತ ಹೇಳಿದ್ಲು. ನಾನು ಅದಕ್ಕೆ ಹ್ಞೂನಮ್ಮ ಹಾಯ್ ಹೇಳ್ತೀನಿ ಅಂದ್ಬಿಟ್ಟು ಹಂಗೆ ಹಾಯ್ ಹೇಳ್ದೆ.
ಹಾಯ್ ಫ್ರೆಂಡ್ಸ್, ಇವಾಗ ಸಂಜೆ ಆಯಿತು, ದೇವ್ರ ದೀಪ ಹಚ್ಚಿದಾಯಿತು. ದೇವ್ರ ದೀಪ ಹಚ್ಬಿಟ್ಟು ಇವಾಗ ಮಾದ್ಲಿ ಎಲ್ಲ ಮಾಡಿಕ್ಕಿದ್ದೀವಿ. ನಾಳೆ ಕೊಟ್ಟೂರೇಶ್ವರನ ತೇರಿದೆಯಲ್ಲ, ಹಾಗಾಗಿ ಮಾದ್ಲಿ ಮಾಡಿಕ್ಕಿದ್ದೀವಿ ಬೆಳಗ್ಗೆ ದೇವ್ರ ನೈವೇದ್ಯಕ್ಕೆ ಮತ್ತು ದೇವಸ್ಥಾನಕ್ಕೆ ತೊಗೊಂಡು ಹೋಗೋದಕ್ಕೆ. ಏನಮ್ಮ ಇವಾಗ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡೆ. ಅವಲಕ್ಕಿ ತಂದಿಕ್ಕಿದ್ದಾರೆ ನಮ್ಮ ಮನೆಯವರು. ಇವಾಗ ಅವಲಕ್ಕಿ ಕರೆದು ಅವಲಕ್ಕಿ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಏನಪ್ಪ? ಹ್ಞೂ ಆಯಿತು, ಪಪ್ಪನ್ ಕೇಳು. ನನಗೆ ಗೊತ್ತಿಲ್ಲ, ನೀನು ಪಪ್ಪನ್ ಕೇಳ್ಕ. ಹಾಂ, ಅಷ್ಟು ಪಪ್ಪನ್ ಕೇಳ್ಕ.
ನಾನು
ಹ್ಞೂ ಆಯ್ತು, ಯಾರು ಊಟ ಮಾಡಬೇಡಿ ಇಲ್ಲ
ನೀವು ಬೇಕಾದ್ರೆ ಊಟ ಮಾಡಿ, ನಾವು ಊಟ ಮಾಡಲ್ಲ.
ತಗೋ ಹೋಗಿ ಹಣ್ಣು ತಿನ್ನೋಗ್ರಿ ಕೆಳಗಡೆ.
ಎದ್ರಲ್ಲ
ವಿಡಿಯೋ ಮಾಡಕತ್ತೀನಿ.
ಸೊ ಇವಾಗ ಸ್ನ್ಯಾಕ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ, ಬನ್ನಿ ಆಯಿತಾ.
ಈಗ ನಾನು ಕರ್ದಿರೋ ಅವಲಕ್ಕಿ ಮಾಡ್ತಾಯಿದ್ದೆ. ಕರ್ದಿರೋ ಅವಲಕ್ಕಿ ನಾನು ಇದು ಸೆಕೆಂಡ್ ಟೈಮ್ ಟ್ರೈ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಚೆನ್ನಾಗಿ ಬಂತು, ಇದು ಎರಡನೇ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಮನೇಲಿ ನಮ್ಮ ಮನೆ ನಮ್ಮ ಮನೇಲಿ ಎಲ್ರಿಗೂ ಕೂಡ ಊಟಕ್ಕಿಂತ ಜಾಸ್ತಿ ಈ ಥರ ಸ್ನ್ಯಾಕ್ಸ್ ಐಟಮ್ಸ್ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೆಯವರಂತೂ ತುಂಬ ಅಂದರೆ ತುಂಬ ಇಷ್ಟ ಅವ್ರಿಗೆ ಈ ಥರ ಸ್ನ್ಯಾಕ್ಸು ತಿನ್ನೋದಂದರೆ. ಅದಕ್ಕೋಸ್ಕರ ಇದು ಮಾಡಿಕ್ತಾ ಇದ್ದೀನಿ. ಮತ್ತು ಅವರು ನಾಳೆ ಒಪ್ಪತ್ತಿರ್ತಾರೆ, ತೇರಾಗೋವರೆಗೂ ಕೂಡ ಅವ್ರು ಏನೂ ತಿನ್ನಲ್ಲ. ಮತ್ತು ಸಂಜೆ ಒಂದು ಸ್ವಲ್ಪ ಈ ಥರ ಸ್ನ್ಯಾಕ್ಸ್ ಏನಾದ್ರು ಲಾ ಕೊಟ್ಟರೆ ಅವ್ರು ತಿಂತಾರೆ. ಮತ್ತು ಡೈರೆಕ್ಟಾಗಿ ಊಟ ಮಾಡೋದಕ್ಕಾಗಲ್ವಲ್ಲ, ಬೆಳಗ್ಗೆಯಿಂದನೂ ಕೂಡ ಉಪವಾಸ ಇರ್ತಾರೆ. ಅದಕ್ಕೋಸ್ಕರ ಇದನ್ನು ಮಾಡಿಕ್ತಾ ಇದ್ದೀನಿ. ಗರಿಗರಿಯಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ ಅಂದರೆ ಸಖತ್ತಾಗಿ ಬರ್ತಾ ಇದ್ದಾವು. ಇದನ್ನು ನಾವು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ, ಇಲ್ಲಾಂದರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ರೆ ಮಾಡಿ ಅವ್ರು ಸಂಜೆ ಟೈಮಲ್ಲಿ ಬಂದಾಗ ಅವ್ರಿಗೆ ಕೊಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಟೀ ಕುಡಿಬೇಕಾದ್ರೂ ಕೂಡ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಒಂದು ಅರ್ಧ ಕೆ ಜಿ ಅವಲಕ್ಕಿ ತೊಗೊಂಬಂದುಬಿಟ್ರೆ ನಮಗೆ ತುಂಬಾ ಆಗುತ್ತೆ, ಸಾಕಷ್ಟು ಮಾಡ್ಕೋಬೋದು. ನನಗೆ ಇವಾಗ ಒಂದು ಅರ್ಧ ಕೆ ಜಿ ಅವಲಕ್ಕಿಯಲ್ಲಿ ನಾನು ಮಾಡ್ತಾ ಇರೋವಂಥದ್ದು ಸಾಕು ಇಷ್ಟೇ ಅಂತ ಅಂದ್ಕೊಂಡೆ. ಬಟ್ ಇನ್ನೂ ಉಳೀತು, ಅರ್ಧ ಕೆ ಜಿ ಅವಲಕ್ಕಿಯಲ್ಲಿ ಇನ್ನೂ ಕೂಡ ಉಳೀತು. ನಾನು ಸಾಕಾಯಿತು ನನಗೆ ಅದನ್ನು ಕರೆದು ಕರೆದು. ಇದನ್ನು ತಂದಿರೋದು ನಂಗೆ ನಿಜವಾಗ್ಲೂ ಸಖತ್ ಬೆನಿಫಿಟ್ ಆಯಿತು. ಫಸ್ಟಲ್ಲಿ ಏನು ಮಾಡಿದೆ ಅಂದರೆ ಬ ಜಸ್ಟ್ ಹಂಗೆ ಬಾಣಲೇಲಿ ಹಾಕ್ಕೊಂಡು ಇದು ಮಾಡಿದ್ದೆ ಫಸ್ಟ್ ಟೈಮ್ ಮಾಡಬೇಕಾದ್ರೆ. ಈ ಥರ ಜರಡಿ ಇದು ಇರಲಿಲ್ಲ. ಇದು ತೊಗೊಂಬಂದಾಗಿಂದ ಸುಮ್ಮನೆ ತುಂಬ ಅಂದರೆ ತುಂಬ ಯೂಸ್ ಆಗ್ತಾಯಿದೆ ನನಗೆ. ಇವಾಗ ಅವಲಕ್ಕಿ ಏನಿತ್ತು ಅದೆಲ್ಲ ಕೂಡ ಕರ್ದು ಹಾಕಿದ್ದೀನಿ. ಮತ್ತು ಇವಾಗ ಶೇಂಗಾ ಕರಿತಾ ಇದ್ದೀನಿ. ಶೇಂಗಾನು ಕೂಡ ಜಾಸ್ತಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಹಾಗಾಗಿ ಸ್ವಲ್ಪ ಶೇಂಗಾ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಯಾರಿಗೆಲ್ಲ ಈ ಥರ ಅವಲಕ್ಕಿ ಮಿಕ್ಸ್ಚರ್ ಇಷ್ಟ ಆಗುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಎಲ್ಲ ಕರ್ದಾಕಿ ಅದಕ್ಕೆ ಅರ್ ಅರಿಶಿನ, ಉಪ್ಪು, ಖಾರ, ಸಕ್ಕರೆ, ಸಕ್ಕರೆ ಹಾಕಿಲ್ಲ, ಅರಿಶಿನ ಉಪ್ಪು ಖಾರ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ನೀಟಾಗಿ ಇಟ್ಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಗರಿ ಗರಿಯಾಗಿ ಸಖತ್ತಾಗಿತ್ತು. ಟೇಸ್ಟ್ ಅಂತೂ ಸೂಪರಾಗಿತ್ತು. ಎಲ್ಲಿಗಾರು ಹೋಗಬೇಕಾದ್ರೆ ಮಾಡ್ಕೊಂಡು ಹೋದರೆ ಅಂತೂ ಒಂದಿಷ್ಟು ಉಳಿಯೋದಿಲ್ಲ, ಎಲ್ಲ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಾಗಿದ್ದವು. ಈಗ ನಮ್ಮ ಮನೆಯವ್ರು ಕೂಡ ಬಂದರು, ನಾನು ಮಾಡೋ ಟೈಮಲ್ಲೇ ಬಂದರು. ಅವ್ರಿಗೆ ಬಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿರಿ ಹೇಗಾಗಿದೆ ಅಂತ ಹೇಳಿದೆ. ಸರಿ ಆಯಿತು ನೋಡ್ತೀನಿ ಅಂತ ಅಂದರು. ಅವರೊಬ್ಬರೇ ಬರ್ತಾರೆ ಅಂತ ಅಂದ್ಕೊಂಡ್ರೆ ಮೂರು ಜನ ಬಂದು ಟೇಸ್ಟ್ ಮಾಡ್ತಾಯಿದ್ದಾರೆ. ಭ್ರಮರ, ಅಜಯ್ ಹಾಗೆ ನಮ್ಮ ಮನೆಯವರು. ಫಸ್ಟು ಭ್ರಮರ ತಿಂದಳು, ಅವಳಿಗೆ ಅಂದರೆ ಖಾರದ ಪುಡಿ ಹಾಕಿದ್ದ ಅವಳು ನೋಡಿದ್ಲು. ಖಾರ ಹಾಕ್ಬಿಟ್ಟಿದ್ಯಾ ಖಾರ ಹಾಕ್ಬಿಟ್ಟಿದ್ಯಾ ಅಂತ ಹೇಳಿ ಇದು ಮಾಡಿದ್ಲು. ಆಮೇಲೆ ಅವ್ರ ಪಪ್ಪ ಖಾರ ಇಲ್ಲಮ್ಮ ಅಂದರೂ ಕೂಡ ಕೇಳ್ತಾ ಇರಲಿಲ್ಲ.
ಅದಕ್ಕೆ ಒಂದು ಸ್ವಲ್ಪ ಮೇಲ್ಗಡೆ ಸಕ್ಕರೆ ಹಾಕಿದರು. ನೋಡಿ ಈಗ ಸಕ್ಕರೆ ಹಾಕಿದ್ದೀನಲ್ವ, ಟೇಸ್ಟ್ ಹೆಂಗಿದೆ ಮಿಕ್ಸ್ ಮಾಡ್ತತಿ ಮಮ್ಮಿ ನೋಡಿ ಹೇಳು ಅಂದಿದ್ದಕ್ಕೆ ಆಮೇಲೆ ತಗೊಂಡು ತಿಂದು ಸೂಪರ್ ಇದೆ ಇವಾಗ ಚೆನ್ನಾಗಿದೆ ಅಂತ ಹೇಳ್ತಾಳೆ. ನಾನು ನಮ್ಮ ಇವಾಗ ಸೂಪರಾಗಿದೆ ತಿನ್ನು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಮಕ್ಕಳನ್ನ ಅವರಿಗೆ ಟೇಸ್ಟಿಗೆ ತಕ್ಕನಂಗೆ ಮಾಡೋದು ತುಂಬ ಕಷ್ಟ, ಬಟ್ ಅವ್ರು ಒಪ್ಕೊಂಡಿದ್ದಾರೆ ಅಂದರೆ ಅದೇ ನಮಗೆ ಖುಷಿ ಅಲ್ವಾ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? Bye, thank you for watching.